ನಮಸ್ಕಾರ ಫ್ರೆಂಡ್, ಇವಾಗ ನಾನು ತರಕಾರಿ ಬೋಂಡ ಮಾಡೋಕಂತ ಹೇಗೆ ಅಂತ ಹೇಳ್ಕೊಡ್ತೀನಿ. ಈರುಳ್ಳಿ, ಕ್ಯಾ ಬೀನ್ಸು, ಕ್ಯಾರೆಟು, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿಕಾಯಿ, ಎರಡು ಆಲೂಗೆಡ್ಡೆನ ಬೇಯಿಸಿ ಸ್ನ್ಯಾಕ್ ಮಾಡಿ ಇಟ್ಕೊಂಡಿದ್ದೀನಿ. ಇದಿಷ್ಟು ಬೇಯಿಸ್ಕೋಬೇಕು. ಕಲಸೋದಕ್ಕೆ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಸೋಡಾ, ಅರಿಶಿನ, ಇಂಗು, ಉಪ್ಪು, ಸ್ವಲ್ಪ ಅಜ್ವಾನ. ಬಾಣಲೆ ನಡೀತಾ. ಈಗ ಒಲೆ ಹಚ್ಚಿ ಒಂದು ಬಾಣಲೆ ಇಟ್ಕೋತಾ ಇದ್ದೀನಿ. ಈಗ ಬಾಣಲೆ ಇಟ್ಕೋತಾ ಇದ್ದೀನಿ. ಬಾಣಲೆ ಸ್ವಲ್ಪ ಕಾಯ್ಬೇಕು. ಸ್ವಲ್ಪ ಬಾಣಲೆ ಕಾದ್ಮೇಲೆ ಅದಕ್ಕೆ ಒಂದ್ ಸ್ವಲ್ಪ ಎಣ್ಣೆ ಹಾಕೊಂಡು ಒಗ್ಗರಣೆ ಹಾಕಿ ತರಕಾರಿ ಎಲ್ಲ ಬೇಯಿಸ್ಕೋಬೇಕು. ಈಗ ಬಾಣಲೆ ಬಾಣಲೆ ಕಾದೈತೆ. ಈಗ ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ನೋಡಿ, ಈಗ ಎಣ್ಣೆ ಕಾದಿದೆ. ಇದಕ್ಕೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಅರಿಶಿನ ಪುಡಿ, ಎರಡು ಕಾಳು ಅಜ್ವಾನ, ಸ್ವಲ್ಪ ಇಂಗು, ಇದಿಷ್ಟು ಹಾಕಿ ಬಾಣಲೆ ಸ್ವಲ್ಪ ಬಾಡಿಸ್ಕೋಬೇಕು. ಬಾಡಿಸ್ಕೊಂಡ್ಮೇಲೆ ನಾನು ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಲ್ಲ, ಅದನ್ನೆಲ್ಲ ಹಾಕ್ಬೇಕು. ಕ್ಯಾರೆಟು, ಬೀನ್ಸು, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಇದಿಷ್ಟು ಸ್ವಲ್ಪ ಬಾಡಿಸ್ಕೋಬೇಕು ನೀಟಾಗಿ. ಚೆನ್ನಾಗಿ ಬಾಡಿಸ್ಕೊಂಡ್ರೆ ತರಕಾರಿ ಬೋಂಡ ಚೆನ್ನಾಗಿರುತ್ತೆ.
ಇದು ಒಂದು ಐದಾರು ನಿಮಿಷ ಚೆನ್ನಾಗಿ ಬೇಯಬೇಕು ತರಕಾರಿ ಎಲ್ಲ. ಬೇಯ್ತಾ ಇದೆ ತರಕಾರಿ ಎಲ್ಲ. ಇದಕ್ಕೆ ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಳೋಣ. ಉಪ್ಪು ಸೇರಿಸ್ಕೊಂಡ್ರೆ ನೀಟಾಗಿ ತರಕಾರಿ ಎಲ್ಲ ಸ್ವಲ್ಪ ಬೇಯುತ್ತೆ. ನೋಡಿ, ಈಗ ಮುಕ್ಕಾಲು ಭಾಗ ಬೆಂದೈತೆ. ಇದು ಚೆನ್ನಾಗಿ ಬೆಂದ್ಮೇಲೆ ಇದಕ್ಕೆ ಒಂದು ಕಾಲು ಲೋಟದಷ್ಟು ನೀರು ಹಾಕೋಬೇಕು. ನೀರು ಹಾಕ್ಬಿಟ್ಟು ಒಂದು ಐದು ನಿಮಿಷ ಇದನ್ನ ಮುಚ್ಕೋಬೇಕು, ಮುಚ್ಚಿಡ್ಬೇಕು. ಫ್ರೈ ಆಗಿದೆ. ಇದಕ್ಕೆ ನಾನು ಸ್ವಲ್ಪ ಶುಂಠಿ ತುರಿದ್ಬಿಟ್ಟು ಸೇರಿಸ್ಕೊತಾ ಇದ್ದೀನಿ. ಇದೆಲ್ಲ ಶುಂಠಿ ಚೆನ್ನಾಗಿ ಒಂದ್ ಸ್ವಲ್ಪ ವಾಸನೆ ಗಮ್ ಅನ್ಬೇಕು. ಹಸಿ ವಾಸನೆ ಹೋದ್ರೆ ನೀಟಾಗಿ ಆಗುತ್ತೆ. ನೋಡಿ, ಇವಾಗ ನಾನು ಇದಕ್ಕೆ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೊಂಡ್ಮೇಲೆ ಬೇಯಿಸಿಟ್ಕೊಂಡಿದ್ನೆಲ್ಲ ಆಲೂಗೆಡ್ಡೆ ಸ್ನ್ಯಾಕ್ಸ್ ಮಾಡ್ಕೊಂಡಿದ್ನಲ್ಲ, ಅದನ್ನ ಇವಾಗ ಇದಕ್ಕೆ ಹಾಕಿ ಸೇರಿಸ್ತಾ ಇದ್ದೀನಿ. ಸೇರಿಸ್ಬಿಟ್ಟು ಇದನ್ನ ಕ್ಲೀನಾಗಿ ಮಿಕ್ಸ್ ಮಾಡಬೇಕು. ಇನ್ನು ಮಿಕ್ಸ್ ಆಗೈತೆ. ಈಗ ಎಲ್ಲ ಕ್ಲೀನಾಗಿ ಮಿಕ್ಸ್ ಆಯ್ತು. ಈಗ ನೋಡಿ, ಪಲ್ಯ ರೆಡಿ ಆಯ್ತು. ಇನ್ಮೇಲೆ ಹಿಟ್ಟು ಕಲ್ಸ್ಕೊತೀನಿ. ಇವಾಗ ಹಿಟ್ಟು ಕಲ್ಸ್ಕೊಂಡು ಬೋಂಡ ರೆಡಿ ಮಾಡ್ಕೋಬೇಕು. ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಈಗ ನೋಡಿ, ಒಂದ್ ಈಗ ಒಂದ್ ಪಾತ್ರೆಗೆ ನಾನು ಹಿಟ್ಟು ಹಾಕೊಂಡು ಕಡಲೆ ಹಿಟ್ಟು ಕಡಲೆ ಹಿಟ್ಟು ಒಂದು ಕಪ್ಪು, ಅಕ್ಕಿ ಹಿಟ್ಟು ಮೂರು ಚಮಚ, ಸ್ವಲ್ಪ ಸೋಡಾ, ಸ್ವಲ್ಪ ಅಜ್ವಾನ, ಸ್ವಲ್ಪ ಅಚ್ಚ ಖಾರದ ಪುಡಿ, ಒಂದು ಚಿಟಿಕೆಯಷ್ಟು ಕಲರ್, ರುಚಿಗೆ ತಕ್ಕಷ್ಟು ಉಪ್ಪು.
ಇದಿಷ್ಟು ಹಾಕಿ ಈಗ ನಾನು ಮಿಕ್ಸ್ ಮಾಡಿಬಿಟ್ಟು ಕಲ್ಸ್ಕೊತಾ ಇದ್ದೀನಿ ಬೋಂಡಾದ ಹಿಟ್ಟು. ಬೋಂಡಾದ ಹಿಟ್ಟು ನೋಡಿ ಈ ಥರ ನೀಟಾಗಿ ಕಲ್ಸ್ಕೋಬೇಕು. ಒಂಚೂರು ಗಂಟಿರಬಾರ್ದು, ಗಂಟಿದ್ರೆ ಬೋಂಡ ಚೆನ್ನಾಗಿ ಬರೋಲ್ಲ, ಆಯಿತಾ? ಈಗ ನೀಟಾಗಿ ಹಿಂಗೆ ಕೈ ಆಡ್ಕೊಂಡು ನೀಟಾಗಿ ಕಲ್ಸ್ಕೋಬೇಕು. ಹಿಂಗೆ ಕಲಸಿದ್ರೆ ಬೋಂಡ ಕ್ಲೀನಾಗಿ ಬರುತ್ತೆ. ಇದು ಗಟ್ಟಿ ಆಯಿತು. ಇನ್ನೊಂದು ಸ್ವಲ್ಪ ನೀರು ಹಾಕೋತಾ ಇದ್ದೀನಿ. ನೀರು ಹಾಕ್ಬಿಟ್ಟು ಕ್ಲೀನಾಗಿ ಕಲಿಸ್ಕೊಂಡ್ರೆ ಈಗ ಬೋಂಡದ ಹಿಟ್ಟು ರೆಡಿ ಆಯಿತು. ಈಗ ಬೋಂಡ ಹಾಕೋಕ್ಕೆ ಹೋಗ್ತಾ ಇದ್ದೀನಿ. ನಾನು ಎಲ್ಲ ತರಕಾರಿ ವೆಜಿಟೇಬಲ್ ಎಲ್ಲ ಹಾಕಿ ಇದು ಮಾಡಿದ್ನಲ್ಲ, ತರಕಾರಿ ಎಲ್ಲ ಬೇಯಿಸಿದ್ನಲ್ಲ, ಇವಾಗ ನಾನು ಇದನ್ನ ಉಂಡೆ ಕಟ್ಕೋತಾ ಇದ್ದೀನಿ. ಈ ಸೈಜ್ ಆದರೆ ಸಾಕು. ಮೀಡಿಯಮ್ ಸೈಜಲ್ಲಿ ಉಂಡೆಗಳು ಮಾಡಿಟ್ಕೊಂಡು ಅದನ್ನು ಕಡಲೆ ಹಿಟ್ಟು ಕಲಸಿಟ್ಟಿದ್ದೀನಲ್ಲ, ಅದಕ್ಕೆ ಅಜ್ಜಿ ಬೋಂಡ ಮಾಡ್ಕೋಬೇಕು. ಈಗ ಇದೆಲ್ಲ ಉಂಡೆ ಕಟ್ಕೋತಾ ಇದ್ದೀನಿ ನೋಡಿ. ಮೀಡಿಯಮ್ ಸೈಜಲ್ಲಿ ಉಂಡೆ ಆದರೆ ಸಾಕು, ನೀಟಾಗಿ ಬರುತ್ತೆ. ಅತಿ ದಪ್ಪನೂ ಇಲ್ಲ, ಅತಿ ಸಣ್ಣನೂ ಇಲ್ಲ, ಹಂಗಿರುತ್ತೆ ನೋಡಿ. ಈಗ ಹಿಟ್ಟು ಕಲಸಿಟ್ಕೊಂಡಿದ್ದೀನಿ. ಇವಾಗ ಬೋಂಡ ಹಾಕ್ತಾ ಇದ್ದೀನಿ ನೋಡಿ. ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ, ಎಣ್ಣೆ ಕಾಯ್ತಾ ಇದೆ. ಈಗ ಬೋಂಡ ಹಾಕ್ತಾ ಇದ್ದೀನಿ ನೋಡಿ. ಚೆನ್ನಾಗಿ ಬೋಂಡ ಬೋಂಡ ನೀಟಾಗಿ ಬಂದಿದೆ. ಕ್ಲೀನಾಗಿ ಅದನ್ನ ಉಂಡೆ ಕಟ್ಟಿ ಕ್ಲೀನಾಗಿ ಹಾಕಿದ್ರೆ ಸೂಪರಾಗಿ ಬರುತ್ತೆ ಬೋಂಡ. ಈ ತರ ಬೋಂಡ ಬರಬೇಕು, ಆವಾಗ ನೀಟಾಗಿರುತ್ತದೆ. ಈಗ ಬೋಂಡ ಬೇಯಿಸ್ತಾ ಇದ್ದೀನಿ, ಬೇಯಿಸ್ಕೋತೀನಿ ನೋಡಿ. ಇವಾಗ ಬೇಯಕ್ಕೆ ಹಾಕಿದ್ದೀನಿ, ಸ್ವಲ್ಪ ಬೇಯಲಿ ನೋಡಿ. ಚೆನ್ನಾಗಿ ಬೇಯ್ತಾ ಇದೆ, ಎಣ್ಣೆ ಕಾದಿದೆ, ಚೆನ್ನಾಗಿ ಬೇಯ್ತಾ ಇದೆ.
ಎಲ್ಲ.
ಇದೆ. ಈಗ ನಾನು ಮೊಗಚ್ಕೋತಾ ಇದ್ದೀನಿ ನೀಟಾಗಿ. ಇದನ್ನ ಬೇಯಕ್ಕೆ ಪುನಃ ಇನ್ನೊಂದ್ಸರಿ ಮೊಗಚ್ಬಿಟ್ಟು ನೀಟಾಗಿ ಬೇಯಿಸ್ಕೋಬೇಕು. ಬೇಯಿಸಿದ ನಂತರ ನಾನು ನಮ್ಮ ಹುಡುಗನ್ ಕೊಡ್ತೀನಿ, ಹೆಂಗಿದೆ ಟೇಸ್ಟು ಅಂತ ನೋಡ್ಬಿಟ್ಟು ಹೇಳ್ತಾನೆ.
ಸ್ವಲ್ಪ ಬೇಯಬೇಕು. ಬೇಯ್ ಬೆಂದ್ರೆ ಚೆನ್ನಾಗಾಗತ್ತೆ. ಬೇಯ್ತಾ ಇದೆ ಈಗ. ಮುಚ್ಚಿದ್ದೀನಿ ಈಗ, ಉಲ್ಟಾ ಮಾಡಿದ್ದೀನಿ ಈಗ. ಈಗೆಲ್ಲ ನೋಡಿ ಚೆನ್ನಾಗಿ ಬೆಂದೈತೆ. ಇವಾಗ ನಾನು ಎಲ್ಲ ಚೆನ್ನಾಗಿ ಸೋರ್ಬೇಕು. ಸೋರಿದ್ಮೇಲೆ ಅದು ನೀಟಾಗಿ ತಿನ್ನಕ್ಕೆ ರುಚಿಯಾಗಿರುತ್ತೆ. ವೆಜಿಟೇಬಲ್ ಬೋಂಡಾ ರೆಡಿ. ಈಗ ನಾವು ಮಾಡಿರುವಂಥ ಬೋಂಡಾನ ನಮ್ಮ ಹುಡುಗನ್ ಕೊಡ್ತೀನಿ. ತಿಂದು ನೋಡಿ ಟೇಸ್ಟ್ ಹೆಂಗಿದೆ ಅಂತ ಹೇಳ್ತಾನೆ. ತಗೋಪ್ಪ, ತಿಂದು ನೋಡ್ಬಿಟ್ಟು ಟೇಸ್ಟ್ ಹೆಂಗಿದೆ ಅಂತ ಹೇಳಪ್ಪ.
ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಈಗ ಬೋಂಡ ನಮ್ಮ ಅಜ್ಜಿ ಕೊಟ್ಟಿದೆ. ಹೇಗಿದೆ ಅಂತ ಇದನ್ನ ತಿನ್ಬಿಟ್ಟು ಹೇಳ್ತೀನಿ. ತರಕಾರಿ ಬೋಂಡ ನೀವು ಕೂಡ ಮನೇಲಿ ಟ್ರೈ ಮಾಡೋರಂತೆ. ಹೇಗ್ ಬಂತು ಏನು ಅಂತ ಎಲ್ಲವನ್ನು ಕೂಡ ತಿಳಿಸ್ತೀನಿ ಈಗ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ನಮ್ಮ ಅಜ್ಜಿ ಬೋಂಡ ಮಾಡಿಕೊಟ್ಟಿದೆ ಬಿಸಿ ಬಿಸಿಯಾಗಿ. ಅದು ತರಕಾರಿ ಹಾಕಿ ಮಾಡಿರುವಂತ ತರಕಾರಿ ಬೋಂಡ ತಿಂತಾ ಇದ್ದೀನಿ. ನೋಡ್ತಾ ಇರ್ಬೋದು, ಒಳಗಡೆ ತರಕಾರಿ, ಜೀರಿಗೆ, ಅಜ್ವಾನ ಎಲ್ಲ ಬಾಯಿಗೆ ಸಿಗ್ತಾ ಇದೆ. ತುಂಬಾ ಚೆನ್ನಾಗಿದೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ ಹೇಗ್ ಬಂತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಸಿಗೋಣ ಇನ್ನೊಂದು ಹೊಸ ವಿಡಿಯೋದ ಜೊತೆ ಫ್ರೆಂಡ್ಸ್.